Mallavva, Mallavva, ಯಾರು? ಮಲ್ಲವ್ವ, ಕದಾ ತೆಗಿ ಮೊದ್ಲ, ನಾ ಬಂದೇನಿ. ಈ ದನಿ ಕೇಳಿದ್ರ ಚಿಗ ಒಂದ್ ದನಿ ಇದ್ದಂಗೈತಿ, ಆದ್ರ ಅವ್ರ ಈ ಮನಿ ಬಿಟ್ಟು ಹೋಗಿ ಬಾ ದಿನ ಆತ, ಅವ್ರ ಹೆಂಗ್ ಬರಾಕ್ ಸಾಧ್ಯ? ಹ್ಮ್, ಕದಾ ತೆಗೆದು ನೋಡ್ತೀನಿ ಯಾರು ಬಂದಾರಂತ ಗೊತ್ತಾಕೈತಿ. ನೀವಾ ಮಲ್ಲವ್ವ? ನನ್ನ ನೋಡಿ ನಿನಗ ಬಹಳ ಆಶ್ಚರ್ಯ ಆಗಿರ್ಬೇಕ. ಇದ್ರೊಳಗ ಆಶ್ಚರ್ಯ ಏನು ಇಲ್ರಿ ಅಂದಂಗ ನೀವು ಹೋಗಿ ಬಾ ದಿನ ಆಗಿತ್ತಲ್ಲ, ಹಿಂಗ ಮಮ್ಮಿ ನಮ್ಮಿಕ್ಲೆ ಮನಿ ಮಠ ಬರ್ತೀರಂತ ನಾನು ಅನ್ಕೊಂಡಿರ್ಲಿಲ್ಲ. ಮಂದಾಕಿನಿ, ಕೆಲವೊಂದ್ಸರಿ ಪರಿಸ್ಥಿತಿನ ಹಂಗಾಕವ, ಬೇಡ ಅಂತ ಎಷ್ಟೋ ದೂರ ಹೋಗಿರ್ತೀವಿ, ಆದ್ರ ನಾವು ಸಮಯದ ಗೊಂಬೆ. ಆ ಸಮಯದ ಸುಳಿಗೆ ಸಿಕ್ಕ ನಾನು ಇವತ್ತ ನಿಮ್ಮನಿಗೆ ಬರುವಂಗಾಗೈತಿ. ಚಿಗವರ, ಮನಸ್ಸಿಗೆ ನೋವು ಮಾಡ್ಕೋಬೇಡ್ರಿ, ಬರ್ರಿ ಒಳಗ. ಮಲ್ಲವ್ವ, ನಾವ್ ಎಷ್ಟು ಇಸ ಕರೀದ್ರು ಬಾಗಲ್ವರೆಗೂ ಬಂದಂತ ನನಗ ಒಳಗ್ ಕರದಿಲ್ಲ. ನಿಜವಾಗ್ಲು ನನ್ನ ದೃಷ್ಟಿ ಒಳಗ ನೀನ ದೊಡ್ಡಕ್ಕೆ ಆಗ್ಬಿಟ್ಟಿ. ಚಿಗವರ, ಇದು ನಿಮ್ಮ ಹುಟ್ಟಿ ಬೆಳೆದಂತ ಮನಿ. ಈ ಮನೆಯೊಳಗ ಬರಾಕ ಹೋಗಾಕ ನಿಮಗೇನ್ ಅಭ್ಯಂತರನೂ ಇಲ್ಲ. ಹ್ಮ್ ಮಲ್ಲವ್ವ, ಈ ಮನೆಯಿಂದ ನಿನ್ನ ಹೊರಗೆ ಹಾಕಬೇಕು ಅಂತ ಒಂದು ಸಾವಿರ ಪ್ರಯತ್ನ ಮಾಡಿದ್ರು ಕೂಡ ಈ ಮನೆಯಿಂದ ನಿನ್ನನ್ನ ಹೊರಗೆ ಹಾಕಾಕ ಕಡೆಗೂ ಆಗ್ಲೇ ಇಲ್ಲ. ವಿಪರ್ಯಾಸ ಅಂದ್ರ ನಿನ್ನ ಹೊರಗೆ ಹಾಕಾಕ ನಿಂತಿರೋ ನಾನ ಈ ಮನೆ ಬಿಟ್ಟು ಹೊರಗೆ ಹೋಗಂಗಾತ. ಎಲ್ಲ ನನ್ನ ಕರ್ಮದ ಫಲ ನಾನು ಉಣ್ಣಾಕತ್ತೇನಿ. ರಾಜನಗೌಡನ್ ಕೂಟ ನಮ್ಮ ಮಂದಾಕಿನಿ ಮದ್ವೆ ಮಾಡಿ ಈ ಮನಿಗೆ ಮಹಾರಾಣಿಯರಾಗಿ ಮೆರಿಬೇಕು ಅಂತ ಕೆಟ್ಟ ಕನಸು ಕಟ್ಕೊಂಡ ಎಷ್ಟೆಲ್ಲ ಕೆಟ್ಟ ಕೆಲಸ ಮಾಡಿ ಇವತ್ತ ನಮಗ ಬಂದ ಇರಾಕ ಸುಸೂತ್ರವಾದ ಮನಿ ಇಲ್ದವ್ರಂಗ ನಿಂದ್ರ ಪರಿಸ್ಥಿತಿ ಬಂದೈತಿ. ಮಲ್ಲವ್ವ, ನಾವು ತಾಯಿ ಮಗಳು ತಪ್ಪನ್ನ ಕ್ಷಮಿಸ್ಬಿಡು. ಎಲ್ಲ ಇವಳ ಹೋದ್ಯಾ ಪಿಚಾಚಿ ಅಂದ್ರ ಬಂದ್ಯಾ ಗವಾಶಿ ಅನ್ನಂಗ ಮತ್ತ್ಯಾಕ ಬಂದಾಳ? ಈಕಿ ಕಣ್ಣಾಗ ಮೊಸಳೆ ನೀರ್ ಹಾಕೊಂಡ ಮಲ್ಲವನ್ನ ಯಾಮಾರ್ಸಾಕ ನೋಡಾಕುಂತಾಳ. ಚಿಗವರ, ವಯಸ್ನ್ಯಾಗ ನೀವು ದೊಡ್ಡವರದಿರಿ, ಕ್ಷಮಿಸ್ಬೇಕಾಗಿರೋದು ನೀವು, ನಾನಲ್ಲ. ನನಗ ನಿಮ್ ಮೇಲೆ ಯಾವ್ದಾ ಕೋಪನೂ ಇಲ್ಲ. ಏ ಏ ಹುಚ್ಚಿ ಮಲ್ಲವ್ವ, ನಿನ್ನ ಯಾಮಾರ್ಸಾಕ ಬಂದಾಳ, ಒಂದ್ ಸ್ವಲ್ಪ ಬುದ್ಧಿ ಓಡಸ. ನನಗ ಗೊತ್ತಿತ್ತು ಮಲ್ಲವ್ವ, ನಿನ್ನ ಮನಸ್ಸು ಬಹಳ ಚಲೋ ಐತಿ. ನೀನ ನಮ್ಮಿಬ್ರು ತಾಯಿ ಮಗಳನ್ನ ಕ್ಷಮಿಸ್ತಿ ಅನ್ನೋದು ನನಗ ಖಡಾ ಖಂಡಿತ ಗೊತ್ತಿತ್ತ. ಈ ಕೆಟ್ಟ ಮುದಿ ಮೂಳಿನ ನಂಬಬೇಡ, ನಂಬಬೇಡ. ಅಂದಂಗ ಮಲ್ಲವ್ವ, ಅದು ಗಿರ್ಜವ್ವ ಮತ್ತ ತಿರ್ಕಪ್ಪ ಅವತ್ ರಾತ್ರಿ ಅವತ್ ರಾತ್ರಿ ನೀನ ಏನ ಕುತಂತ್ರ ಮಾಡೆ ಅವರಿಬ್ಬರನ್ನು ಈ ಮನೆಯಿಂದ ಅಷ್ಟ ಅಲ್ಲ, ಇಡೀ ಊರಿಂದನ ಬಹಿಷ್ಕಾರ ಹಾಕಿ ಅವ್ರನ್ನ ಕಳಸಂಗ ಮಾಡಿ. ಇವತ್ತೇನೋ ಈ ಮನಿ ಒಳಗ ನೀ ಬಂದಿ, ಹ ಇಲ್ಲಿಂದ ನಿನ್ನ ಏನ್ ಗತಿ ಮಾಡಿ ಹೊರಗ್ ಕಳಿಸ್ತೇನೆ ಅನ್ನೋದು ನೋಡುವಂತಿ. ಚಿಗವರ ಹೇಳ್ರಿ, ಅವತ್ ರಾತ್ರಿ ಏನಾತ? ಏನಂತ ಹೇಳಲೆ ಮಲ್ಲವ್ವ, ಯಾವ ಬಾಯಿಂದ ಹೇಳಿ? ಅವತ್ತ ಅಷ್ಟೆಲ್ಲ ಅನಾಹುತ ಆಗ್ಬೇಕಂದ್ರ ನಾನಾ ಕಾರಣ. ರಾಜನಗೌಡನ ದೃಷ್ಟಿ ಒಳಗ ಅವರಿಬ್ಬರೂ ಆ ಸ್ಥಿತಿ ಒಳಗ ಮಾಡಿದ್ದ ನಾನ. ಓಹೋ, ನನಗ ಈಗ ಅರ್ಥ ಆತ ಹೆಂಗ ಮಾಡಿ ಗಿರ್ಜವನ್ನ ಈ ಮನೆಯಿಂದ ಹೊರಗೆ ಹಾಕೇನಿ ಅಂತ ತನ್ನ ಬಗ್ಗೆ ತಾನ ಜಂಬ ಕೊಚ್ಕೊಂಡ ಮಲ್ಲವ್ವಗ ಬೆದರಿಕೆ ಹಾಕಕ್ ಬಂದಾಳಕಿ. ಮಲ್ಲವ್ವನ ಹೊರಗೆ ಹಾಕಕ ಹ ಈ ಜನ್ಮದಾಗ ಸಾಧ್ಯನ ಇಲ್ಲ. ನನ್ನ ಗಂಡ ನನ್ನ ಮಕ್ಕಳ ವಿಷಯಕ್ಕ ಬಂದ್ರ ನಿನ್ನ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತೇನೆ. ಚಿಗವರ, ಏನ್ ಹೇಳಕತ್ತೀರಿ? ಮಲ್ಲವ್ವ, ನಾ ಹೇಳಕತ್ತಿದ್ದೆಲ್ಲ ಕರೇನ. ಅವರಿಬ್ಬರು ಹೆಂಗ ಅಲಮಾರಿ ಹಂಗ ಊರ್ ಬಿಟ್ಟು ಹೋಗಿ ಜೀವನ ನಡ್ಸಾಕ ನಾನ ಕಾರಣ. ಚಿಗವರ, ಯಾಕೆ ಹಿಂಗ್ ಮಾಡಿದ್ರಿ? ಮಲ್ಲವ್ವ, ಮಂದಾಕಿನಿ ನಾನು ಈ ಮನಿ ಬಿಟ್ಟು ಹೋಗಿಂದ ಈ ಮನ್ಯಾಗಿರೋರು ಯಾರು ಸುಖದಿಂದ ಇರಬಾರ್ದು ಅಂತ ತಲ್ಯಾಗ ಕೆಟ್ಟ ಒಂದು ವಿಚಾರ ಮಾಡ್ಕೊಂಡ ಅವತ್ತ ಗಿರ್ಜನ್ನ ತಿರ್ಕಪ್ಪನ ಒಂದಬ್ಬ ತಲೆ ಹಾಲ್ನ್ಯಾಗ ಮದ್ದು ಬರೋ ಔಷಧ ಹಾಕಿ ರಾಜನಗೌಡನ ದೃಷ್ಟಿ ಒಳಗ ಗಿರ್ಜವನ ಹೆಸರು ಹಾಳು ಮಾಡಿದ್ವಿ. ಮಲ್ಲವ್ವ, ಇದ್ರಾಗ ಗಿರ್ಜವನ ತಪ್ಪು ಏನೂ ಇಲ್ಲ. ಹಂಗ ನಿಮ್ಮ ತಿರ್ಕಪ್ಪಣ್ಣನು ನಿರಪರಾಧಿ.
ಮಲ್ಲಿ,
ರೀ ನೀವ?
ನೀನಾ ನೀನ ಇಲ್ಲಿಗೆ ಯಾಕೆ ಬಂದಿ?
ಸ್ನೇಹಿತರೆ, ಪ್ಲೀಸ್ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇ ಆಗಿರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ತಾವು ಅಭಿಪ್ರಾಯ ತಿಳಿಸೋದ್ರಿಂದ ಮುಂದಿನ ಕತೆ ಬರೆಯೋದಕ್ಕ ನನಗೆ ಅನುಕೂಲ ಆಕೈತಿ. ಹಂಗಾಗಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಆದ್ರ ಗಿರಿಜಾ ಅವ್ರಿಗೆ ಧೂಳಿಂದ ಬಹಳ ಅಲರ್ಜಿ ಆಗಿ ನೆಗಡಿ, ಕೆಮ್ಮು, ಜ್ವರ ಬರ್ತೈತಿ ಅಂತ ನಮ್ಮ ಮಲ್ಲವ್ವ ಅಂದ ಅಂತಿದ್ಲ. ಅದಕ್ಕ ಇವ್ರನ್ನ ಉಪಾಯದಿಂದ ಪ್ಯಾಟಿಗೆ ಕಳ್ಸೇನಿ. ಅವ್ರು ಬರೋದ್ರೊಳಗ ಮನಿ ಎಲ್ಲ ಸ್ವಚ್ಛ ಮಾಡಿ ಇಡ್ತೇನಿ.
Hello, excuse me.
ಯಾರೀ ನೀವ?
ಓ, ನೀವು ಹಲ್ಲಿಯವರಾ?
ಏನಂದ್ರಿ? ಹಲ್ಲಿ ಪಲ್ಲಿ ನಮ್ಮ ಮನ್ಯಾಗಿಲ್ರಿ. ಅಂದಂಗ ನಾವು ಈ ಮನೆಗೆ ಹೊಸದಾಗಿ ಬಂದೇವಿ.
ಓ ಗಾಡ್, ನಾನು ಗೋಡೆಯಲ್ಲಿ ಇರೋ ಹಲ್ಲಿ ಬಗ್ಗೆ ಹೇಳಿಲ್ಲ, ಸಿಟಿ ಮತ್ತೆ ಹಳ್ಳಿ, ಹಳ್ಳಿಯಲ್ಲಿ ಇರೋರು ಅಂತ ಹೇಳಿದೆ.
ನಿಮ್ಮ ಮಾತಿನ ಅರ್ಥ ನಾವು ಹಳ್ಳಿಯವ್ರನ್ರಿ ಅಂತ ಕೇಳಿದ್ರೇನ್ರಿ?
ಎಸ್, ನಾನು ಇದನ್ನೇ ನಿಮ್ಗೆ ಕೇಳಿದೆ.
ಹೌದ್ ಹೌದ್ರಿ, ನಾವು ಹಳ್ಳಿಯಿಂದ ಬಂದೇವಿ. ಅಂದಂಗ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಹಾ, ನಾನು ನಿಮ್ಮ ಮನೆ ಹಿಂದೆ ಒಂದು ಮನೆ ಇದೆ.
ಹಾ, ಗೊತ್ತಾತ್ ಬಿಡ್ರಿ, ನಮ್ಮ ಮನಿ ಹಿಂದಿನ ಮನೆಯವ್ರನ್ರಿ?
ನಿಮ್ಮ ಮನೆ ಹಿಂದೆ ಇರೋ ಮನೆ ನಮ್ದಲ್ಲ. ನಿಮ್ಮ ಮನೆ ಹಿಂದ್ಗಡೆ ಇರೋ ಮನೆ ಎದುರುಗಡೆ.
ಓ, ಈಗ ತಿಳಿತ್ ನೋಡ್ರಿ, ನಮ್ಮ ಮನಿ ಹಿಂದಿರೋ ಮನೆ ಎದುರಿಗೆ ಇರೋ ಮನಿ ನಿಮ್ದಂತ ಕಾಣಿಸ್ತತಿ.
ಓ ಗಾಡ್, ಆ ಮನೆನೂ ನಮ್ದಲ್ಲ.
ಆ ಮನಿನೂ ನಿಮ್ದಲ್ರಿ? ಹಂಗಾರ ತಪ್ಪು ತಿಳ್ಕೊಬೇಡ್ರಿ, ನಿಮ್ಗ ಮನಿಯರ ಐತಿ ಹೌದಲ್ರಿ?
ವಾಟ್? ಏನ್ ಮಾತಾಡ್ತಿದ್ದೀರಾ ನೀವು? ಅಂದ್ರೆ ನಮ್ಗೆ ಮನೆ ಇಲ್ದವ್ರು ಅಂತ ಅನ್ಕೊಂಡ್ರಾ? ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ.
ಅಂದಂಗ ಈ ಹೆಣ್ಮಗಳು ಯಾರಿದ್ದಾಳ? ನಾನ ಗಿರಿಜಾ ಅವ್ರು ಬರುವುದ್ರೊಳಗ ಈ ಮನಿನ ಉಷ್ಟು ಸ್ವಚ್ಛ ಮಾಡ್ಬೇಕು ಅಂತ ಅನ್ಕೊಂಡೇನಿ. ಈಕೆ ಬಂದು ನನ್ನ ತಲಿ ತಿಂದು ಮೊಸರು ಗಡಿಗೆ ಮಾಡಾಕ್ ಕುಂತಾಳ.
ಆ ಮಿಸ್ಟರ್, ಅದು ನಮ್ಮ ಮನೆ ಎಲ್ಲಿದೆ ಅಂತ ಅಂದ್ರೆ ನಿಮ್ಮ ಮನೆ ಹಿಂದೆ ಇರೋ ಮನೆ ಎದುರುಗಡೆ ಇರೋ ಆ ಮನೆ ಹಿಂದ್ಗಡೆ ಇರೋ.
ಅಕ್ಕಾರ, ನಿಮ್ಮ ಮನಿ ಎಲ್ಲರೂ ಯಾಕೆ ಇರುವಲ್ತಾಕ್ರಿ? ಈಗ ನಾ ಏನ್ ಮಾಡ್ಬೇಕನ್ನೋದು ಹೇಳ್ರಿ.
ಓ ನೋ, ಅಲ್ಲ ಕಣ್ರಿ, ನಾನು ನಿಮ್ಗೇನೆ ಹೆಲ್ಪ್ ಮಾಡೋದಕ್ಕೆ ಅಂತ ಬಂದ್ರೆ ನಿಮ್ಗೆ ಏನ್ ಬೇಕು ಅಂತ ನನ್ನೇ ವಾಪಸ್ ಕೇಳ್ತೀರಲ್ಲ.
ನನಗ ಹೆಲ್ಪ್ ಮಾಡ್ತಾಳ ಅಂದ್ರ ಓ, ನಮ್ಮ ಮನಿ ಬಾಳ ಹೊಲಸಾಗೈತಲ್ಲ, ಅದನ್ನ ಓಟು ಜಾಡ ಹೊಡೆದು ಕಸ ಹೊಡೆದು ಒರಿಸಿ ಕೊಡಾಕ್ ಬಂದಾಳ ಪಾಪ. ಛೇ, ನಾನ ತೆಪ್ಪ ತಿಳ್ಕೊಂಡ್ಬಿಟ್ಟೆ. ನಮ್ಮ ಹಳ್ಳ್ಯಾಗ ಅಷ್ಟ ಜನ ಒಬ್ರಿಗೊಬ್ರು ಸಹಾಯ ಮಾಡ್ತಾರ ಅಂತ ಅನ್ಕೊಂಡಿದ್ದೆ. ನೋಡ್ತೀಯ, ಇಂಥ ದೊಡ್ಡ ಹುಬ್ಬಳ್ಳ್ಯಾಗು ನಮ್ಮ ಮನಿ ಸ್ವಚ್ಛ ಮಾಡಿ ಕೊಡುವಂತ ಇಂಥ ಒಳ್ಳೆ ಹೆಣ್ಮಗಳದಾಳ ಅಂತ ನನಗ ಗುರ್ತ ಇದ್ದಿದ್ದಿಲ್ಲ.
ನೋಡಿ, ನಿಮ್ಗೆ ನನ್ನಿಂದ ತುಂಬಾ ದೊಡ್ಡ ಸಹಾಯನೇ ಆಗುತ್ತೆ.
ಅಕ್ಕವಾರ, ನನ್ನ ಕ್ಷಮಿಸ್ಬಿಡ್ರಿ, ಪಾಪ ನೀವಿಷ್ಟು ಒಳ್ಳೆಯವ್ರಂತ ನನಗ ಗೊತ್ತ ಇರ್ಲಿಲ್ಲ. ಅಕ್ಕಾರ, ನನಗೂ ಅನ್ಸಿತ್ರಿ ಯಾವ ಕಡೆ ಸ್ವಚ್ಛ ಮಾಡ್ಕೋ ಅಂತ ಬರ್ಬೇಕನ್ನೋದು ತಿಳಿಲೇ ಇಲ್ಲ. ಚಲೋ ಆತು, ನೀವು ಬಂದ್ರಿ, ನಿಮ್ಮಿಂದ ನನಗ ಹೆಲ್ಪ್ ಆಕ್ಕತಿ. ಹೇಳ್ರಿ, ಮೊದ್ಲಿಗೆ ಎತ್ತಾಗಿಂದ ಸ್ವಚ್ಛ ಮಾಡೋನು?
ಇವ್ನ್ ಏನ್ ಹೇಳ್ತಿದ್ದಾನೆ ಅಂತ ನನ್ಗಂತೂ ದೇವರಾಣೆ ಅರ್ಥನೇ ಆಗ್ತಿಲ್ಲ. ನಾನ್ ಬೇರೆ ಇವನಿಗೆ ಸಹಾಯ ಮಾಡೋ ನೆಪ ಮಾಡ್ಕೊಂಡು ನನ್ ಮನೆ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಆದ್ರೆ ಈ ಯಪ್ಪ ಏನೋ ಹೇಳ್ತಿದ್ದಾನೆ, ನನ್ಗಂತೂ ಏನ್ ಹೇಳ್ಬೇಕು ಅಂತ ಅರ್ಥನೇ ಆಗ್ತಿಲ್ಲ. ವೀಕ್ಷಕರೇ, ಮತ್ತೊಮ್ಮೆ ಬೆಳಕಿನ ಹಬ್ಬವಾಗಿರುವಂತ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗ ನಮ್ಮ ಅನುರಾಧ ಅವರು ಹೊಸಪೇಟೆಯಿಂದ ಕಮೆಂಟ್ ಮಾಡಿದ್ರು, ಕಥೆಯನ್ನ ತುಂಬಾ ಎಳಿಬೇಡ್ರಿ ಅಂತ ಹೇಳಿದ್ರು. ಖಂಡಿತ ಕಥೆನ ಎಳೆಯೋದಿಲ್ಲ, ಕತೆಗೆ ಏನ್ ಅವಶ್ಯಕತೆ ಇದೆಯೋ ಅದನ್ನ ಮಾತ್ರ ತೋರಿಸಲು ಪ್ರಯತ್ನ ಪಡ್ತೀನಿ ಮೇಡಮ್. ಹಂಗ ಲಕ್ಷ್ಮಿ ಕೌಜ್ಗೇರಿ ಅವರು ಬೆಳವಟಿಗೆಯಿಂದ ಕಮೆಂಟ್ ಮಾಡ್ತಾರೆ. ಭಾಗ್ಯಶ್ರೀ ಅವರು ಕಲಬುರಗಿಯಿಂದ, ರೇಷ್ಮಾ ನದಾಫ್ ಅವರು ಬದಾಮಿಯಿಂದ, ರೇಖಾ ನಾಗ್ ಶೆಟ್ಟಿ ಗುಲ್ಬರ್ಗಾದಿಂದ, ವೀಣಾ ಬಿಂಬಾರ್, ವೀಣಾ ಬಿರಾದಾರ್, ವೀಣಾ ಪೋಟೋದಾರ್ ಹಾಗೂ ಬಹಳಷ್ಟು ಜನ super video, super story, super episode ಅಂತ ಕಮೆಂಟ್ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ತಮ್ಮ ಕಮೆಂಟ್ ನೋಡಿದ್ರೆ ನನಗಂತೂ ತುಂಬಾ ಖುಷಿಯಾಗಿ ಕತೆನ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆ, ತುಂಬಾ ಒಂದು ಹುರುಪು ಬರ್ತಾ ಇದೆ ಸ್ನೇಹಿತರೆ. ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೋದು ಒಂದ, ಈ ವಿಡಿಯೋಕ್ಕ ದಯಮಾಡಿ ಎಲ್ಲರೂ ಕೂಡ ಹೈಪ್ ಮಾಡ್ರಿ.